ಹಾಯ್, ಹಲೋ, ನಮಸ್ಕಾರ ನನ್ನ ನಲ್ಮೆಯ ಕನ್ನಡಿಗರೇ. ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ದರ ಜೊತೆಗೆ ಅಮೆರಿಕನ್ ಡಾಲರ್ ಎದುರು ನಮ್ಮ ರೂಪಾಯಿ ಮೌಲ್ಯ ಎಷ್ಟು ಅಂತ ತಿಳ್ಕೊಬೇಕಾ? ಹಾಗಿದ್ರೆ ಈಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗ್ತಿದೆ ಪ್ರತಿನಿತ್ಯ ಅಂತ ಎಂದಾದಲ್ಲಿ ಒಂದು ಲೈಕ್ ಕೊಡಲು ಮರೆಯದಿರಿ. ಈ ಮಾಹಿತಿಯು ಜಿ ಎಸ್ ಟಿ, ವೇಸ್ಟೇಜ್, ಇತರೆ ಚಾರ್ಜ್ ಹೊರತುಪಡಿಸಿದ ಕರ್ನಾಟಕದ ದರಗಳಾಗಿವೆ ಚಿನ್ನ ಬೆಳ್ಳಿ ದರಗಳು. ಇಂದಿನ ಮಾರುಕಟ್ಟೆ ದರಗಳ ವಿಶ್ಲೇಷಣೆಗೆ ನಿಮಗೆ ಸ್ವಾಗತ. ಭಾರತೀಯರ ಜೀವನದಲ್ಲಿ ಚಿನ್ನಕ್ಕೆ ಕೇವಲ ಆರ್ಥಿಕ ಮೌಲ್ಯವಿಲ್ಲ, ಅದೊಂದು ಭಾವನಾತ್ಮಕ ಬಂಧ, ಹೂಡಿಕೆಯ ಭರವಸೆ. ಮದುವೆ, ಹಬ್ಬದಿಂದ ಹಿಡಿದು ಕಷ್ಟಕಾಲದ ಭದ್ರತೆಯವರೆಗೆ ಚಿನ್ನ ನಮ್ಮ ನಿತ್ಯ ಜೀವನದ ಒಂದು ಭಾಗ ಅಂತಾನೆ ಹೇಳ್ಬೋದು. ಇಂತಹ ಅಮೂಲ್ಯ ಲೋಹ ಮತ್ತು ಇತರ ಮಾರುಕಟ್ಟೆ ದರಗಳು ಇಂದು ಹೇಗಿವೆ, ನಿನ್ನೆಗಿಂತ ಇಂದು ಎಷ್ಟು ವ್ಯತ್ಯಾಸವಾಗಿದೆ ನೋಡೋಣ ಬನ್ನಿ. ಸೋಮವಾರದ ಆರಂಭದಲ್ಲಿ ಚಿನ್ನದ ಬೆಲೆಯಲ್ಲಿ ಅತ್ಯಂತ ಸಣ್ಣ ಇಳಿಕೆ ಕಂಡು ಬಂದಿತ್ತು. ಆದರೆ ಇವತ್ತು ಕರ್ನಾಟಕದ ಮಾರುಕಟ್ಟೆಯಲ್ಲಿ ಚಿನ್ನದ ದರ ನಿನ್ನೆಗಿಂತ ಇಂದು ಏರಿಕೆಯಾಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಒಂದು ಗ್ರಾಂ ಇಂದಿನ ದರ ಹನ್ನೆರಡು ಸಾವಿರದ ಏಳ್ನೂರ ನಾಲ್ಕು ರೂಪಾಯಿ, ನಿನ್ನೆಯ ದರ ಹನ್ನೆರಡು ಸಾವಿರದ ಐನೂರ ಹದಿಮೂರು ರೂಪಾಯಿ ಇತ್ತು. ಬದಲಾವಣೆ ನೂರ ತೊಂಬತ್ತೊಂದು ನೂರ ತೊಂಬತ್ತೊಂದು ರೂಪಾಯಿ ಏರಿಕೆ ಕಂಡಿದೆ. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಒಂದು ಗ್ರಾಂ ದರ ಹನ್ನೊಂದು ಸಾವಿರದ ಆರುನೂರ ನಲವತ್ತೈದು ರೂಪಾಯಿ, ನಿನ್ನೆಯ ದರ ಹನ್ನೊಂದು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಇತ್ತು. ಬದಲಾವಣೆ ನೂರ ಎಪ್ಪತ್ತೈದು ರೂಪಾಯಿ ಏರಿಕೆ ಕಂಡಿರುವಂಥದ್ದು ನಿನ್ನೆಗಿಂತ ಇವತ್ತು. ಹದಿನೆಂಟು ಕ್ಯಾರೆಟ್ ಚಿನ್ನದ ಒಂದು ಗ್ರಾಂ ಬೆಲೆ ಇಂದಿನ ದರ ಒಂಬತ್ತು ಸಾವಿರದ ಐನೂರ ಇಪ್ಪತ್ತೆಂಟು ರೂಪಾಯಿ, ನಿನ್ನೆಯ ದರ ಒಂಬತ್ತು ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಇತ್ತು. ಆ, ಏರಿಕೆ ನೂರ ನಲವತ್ತ್ಮೂರು ರೂಪಾಯಿ ಕಂಡಿರುವಂಥದ್ದು ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆಯಲ್ಲಿ. ಇನ್ನು ಬೆಳ್ಳಿಯ ಮಾರುಕಟ್ಟೆ ನೋಡಿದರೆ ನಿನ್ನೆ ದರಕ್ಕೆ ಹೋಲಿಸಿದರೆ ಇಂದು ಅಧಿಕವಾಗಿ ಏರಿಕೆ ಕಂಡು ಬಂದಿದೆ. ಬರೋಬ್ಬರಿ ನಾಲ್ಕು ಸಾವಿರ ರೂಪಾಯಿ ಒಂದು ಕೆ ಜಿಗೆ ವೇರಿಯೇಷನ್ ಆಗಿರುವಂಥದ್ದು. ಬೆಳ್ಳಿ ದರ ಒಂದು ಕೆ ಜಿ ಇಂದಿನ ದರ ಒಂದು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ, ನಿನ್ನೆಯ ದರ ಒಂದು ಲಕ್ಷದ ಅರವತ್ತ್ಮೂರು ಸಾವಿರ ರೂಪಾಯಿ ಇತ್ತು. ಬೆಳ್ಳಿ ದರ ನೂರ ಅರವತ್ತೇಳು ರೂಪಾಯಿ ಒಂದು ಗ್ರಾಮ್ಗೆ ಇವತ್ತು. ಹಬ್ಬದ ಸೀಸನ್ ಮುಗಿದಿರುವುದರಿಂದ ಚಿನ್ನದ ಬೇಡಿಕೆ ಸ್ವಲ್ಪ ಕಡಿಮೆಯಾಗಿದ್ದು, ಹೂಡಿಕೆದಾರರು ಈಗ ತಾತ್ಕಾಲಿಕವಾಗಿ ಕಾಯುವ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ. ದೀರ್ಘಾವಧಿಯಲ್ಲಿ ಚಿನ್ನದ ಬೆಲೆ ಏರಿಕೆಯಾಗುವ ಸಾಧ್ಯತೆಯೂ ಇದೆ. ನಮ್ಮ ದೈನ್ ಇನ್ನು ನಮ್ಮ ದೈನಂದಿನ ಪ್ರಯಾಣಕ್ಕೆ ಅಗತ್ಯವಾದ ಪೆಟ್ರೋಲ್ ಹಾಗೆ ಡೀಸೆಲ್ ದರಗಳು ಇಂದು ಕರ್ನಾಟಕದಲ್ಲಿ ಸ್ಥಿರವಾಗಿವೆ. ಪೆಟ್ರೋಲ್ ನೂರ ಎರಡು ರೂಪಾಯಿ ತೊಂಬತ್ತೆರಡು ಪೈಸೆ ಇದೆ, ಡೀಸೆಲ್ ತೊಂಬತ್ತು ರೂಪಾಯಿ ತೊಂಬತ್ತೆಂಟು ಪೈಸೆ ಇದೆ. ಒಟ್ಟಾರೆಯಾಗಿ ಚಿನ್ನ ಮತ್ತು ಬೆಳ್ಳಿ ದರಗಳು ಸ್ವಲ್ಪ ಮಟ್ಟಿಗೆ ಇಳಿದಿದ್ದರೆ ಇಂಧನ ದರಗಳು ಸ್ಥಿರವಾಗಿವೆ. ಅಮೆರಿಕನ್ ಡಾಲರ್ ಎದುರು ರೂಪಾಯಿ ಮೌಲ್ಯ ಚೇತರಿಸಿಕೊಂಡಿದೆ. ಇದು ಆಮದುದಾರರಿಗೆ ಸ್ವಲ್ಪ ಅನುಕೂಲಕರವಾಗಿದೆ. ಮಾರುಕಟ್ಟೆಯಲ್ಲಿ ಈ ಎಲ್ಲ ದರಗಳು ಜಾಗತಿಕವಾಗಿ ಕಚ್ಚಾ ತೈಲ ಬೆಲೆ, ಅಂತಾರಾಷ್ಟ್ರೀಯ ಬೇಡಿಕೆ ಮತ್ತು ಡಾಲರ್ ಮೌಲ್ಯದ ಮೇಲೆ ಅವಲಂಬಿತವಾಗಿರುತ್ತವೆ.